ಕೇರಳದ ಒಬ್ಬ ವ್ಯಕ್ತಿ ತನ್ನ ಮಗಳು ದೂರವಾದ ನೋವನ್ನ ಅರಗಿಸಿಕೊಳ್ಳೋಕೆ ಆಗದೆ ತನ್ನ ಪ್ರಾಣವನ್ನೇ ತೆತ್ತಿದ್ದಾನೆ. ಹೆಂಡತಿ ಇನ್ನೊಬ್ಬನ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿರೋ ನೋವು ಒಂದು ಕಡೆಯಾದ್ರೆ, ಮತ್ತೊಂದು ಕಡೆ ಮಗಳು ತನ್ನಿಂದ ದೂರವಾದ ನೋವನ್ನ ತಡೆಯದ ಈ ಬಡಪಾಯಿ ಕೊನೆಗೆ ತನ್ನ ಜೀವನವನ್ನೇ ಕೊನೆಗೊಳಿಸಿಕೊಂಡಿದ್ದಾನೆ. ಒಳ್ಳೆ ಕೆಲಸ ಇದ್ರೂ ಕೂಡ ಮಗಳನ್ನ ಒಮ್ಮೆ ಮುದ್ದು ಮಾಡಬೇಕು ಅನ್ನೋ ಆಸೆಯಿಂದ ಎಂಟು ದಿನಗಳ ಕಾಲ ಹೆಂಡತಿ ಮನೆ ಸುತ್ತ ತಿರುಗಾಡಿದ್ದ ಈ ತಂದೆ. ಆದ್ರೂ ಹೆಂಡತಿ ಅಂತ ಅನಿಸಿಕೊಂಡೊಳಗೆ ಒಂದು ಚೂರು ಕೂಡ ಕನಿಕರ ಬಂದಿಲ್ಲ. ಇದರಿಂದ ಬೇಸರಗೊಂಡ ಆ ವ್ಯಕ್ತಿ ವಿಡಿಯೋ ಪೋಸ್ಟ್ ಮಾಡಿ ದುಡುಕಿನ ನಿರ್ಧಾರ ತೆಗೆದುಕೊಂಡಿದ್ದ. ಆ ವಿಡಿಯೋ ನೋಡಿದ ಪ್ರತಿಯೊಬ್ಬರು ಕಣ್ಣೀರಿಟ್ಟಿದ್ರು. ಅಷ್ಟಕ್ಕೂ ಕೇರಳವನ್ನೇ ಕದಲಿಸಿದ್ದ ಬೈಜು ರಾಜು ಎಂಬಾತನ ಕಥೆಯನ್ನ ಹೇಳ್ತೀನಿ ನೋಡಿ. ಕೇರಳದ ಬೈಜುರಾಜು ಎಂಬ ವ್ಯಕ್ತಿಗೆ ಅನ್ನಪ್ರಿಯ ಜಾನ್ಸನ್ ಎಂಬ ಯುವತಿ ಜೊತೆ ಮದುವೆಯಾಗಿತ್ತು. ಬೈಜುರಾಜು ನ್ಯೂಜಿಲೆಂಡ್ನಲ್ಲಿ ಸರ್ಕಾರಿ ನೌಕರನಾಗಿದ್ದ. ಅಲ್ಲಿ ಫೈನಾನ್ಸ್ ಅನಲಿಸ್ಟ್ ಆಗಿ ಕೆಲಸ ಮಾಡ್ತಿದ್ದ. ಈ ದಂಪತಿಗೆ ಒಂದು ಮುದ್ದಾದ ಹೆಣ್ಣು ಮಗು ಕೂಡ ಇತ್ತು. ಮಗಳನ್ನ ಕಂಡ್ರೆ ರಾಜುಗೆ ಪ್ರಾಣ. ಮೂರು ಜನ ನ್ಯೂಜಿಲೆಂಡ್ನಲ್ಲಿ ಸುಖವಾಗಿ ಜೀವನ ಮಾಡ್ತಿದ್ರು. ದುಡಿದ ಹಣದಿಂದ ತನ್ನ ಮಗಳಿಗಾಗಿ ಕೇರಳದಲ್ಲಿ ಆಸ್ತಿ ಖರೀದಿ ಮಾಡಿದ್ದ ಬೈಜುರಾಜು ಮಗಳಿಗೆ ಒಳ್ಳೆಯ ಭವಿಷ್ಯವನ್ನು ಕೊಡಬೇಕು ಅನ್ನೋದು ಅವನ ಉದ್ದೇಶವಾಗಿತ್ತು. ಅಲ್ಲದೆ ಮಗಳಿಗೆ ವೈಲನ್ ಕೂಡ ಕಲಿಸ್ತಿದ್ದ. ತನ್ನ ಮಗಳು ಏನೇ ಕೇಳಿದ್ರು ಇಲ್ಲ ಅನ್ನದೆ ಒಂದೇ ಕ್ಷಣದಲ್ಲಿ ತಂದು ಕೊಡ್ತಿದ್ದ. ನ್ಯೂಜಿಲೆಂಡ್ನಲ್ಲಿ ಒಳ್ಳೆ ಸ್ಕೂಲ್ಗೂ ಸೇರಿಸಿದ್ದ. ಒಳ್ಳೆ ಸಂಬಳ ತಗೊಂಡು ಸುಖವಾಗಿ ಜೀವನ ಮಾಡ್ತಿದ್ದ ರಾಜು ಜೀವನದಲ್ಲಿ ಶನಿ ತರ ಎಂಟ್ರಿ ಕೊಟ್ಟಿದ್ದು ಅವನ ಬಾಮೈದ ಮತ್ತೆ ಅತ್ತೆ. ನ್ಯೂಜಿಲೆಂಡ್ಗೆ ಬಂದಿದ್ದ ಇವರಿಬ್ರು ಹೆಂಡತಿ ಮೂಲಕ ನಿಧಾನವಾಗಿ ಬೈಜುರಾಜು ಹತ್ರ ಹಣ ಕೀಳೋದಕ್ಕೆ ಶುರು ಮಾಡಿದ್ರು. ಬಿಸ್ನೆಸ್ ನೆಪದಲ್ಲಿ ಸ್ವಲ್ಪ ಹಣವನ್ನ ರಾಜು ಹತ್ರ ಈಸ್ಕೊಂಡು ಕೇರಳಕ್ಕೆ ವಾಪಸ್ ಹೋಗಿದ್ರು. ಬೈಜುರಾಜು ತನ್ನ ಆಸ್ತಿಯನ್ನೆಲ್ಲ ಮಗಳ ಹೆಸರಿಗೆ ಬರೆದಿದ್ದ. ಆಕೆ ಮೈನರ್ ಆಗಿದ್ರಿಂದ ಮಗಳಿಗೆ ಹದಿನೆಂಟು ವರ್ಷ ಆಗೋವರೆಗೂ ಯಾರು ಅದನ್ನ ಮುಟ್ಟೋಕೆ ಆಗದ ರೀತಿ ವ್ಯವಸ್ಥೆ ಮಾಡಿದ್ದ. ಇದು ತನ್ನ ಹೆಂಡತಿ, ಅತ್ತೆ ಹಾಗೂ ಬಾಮೈದನಿಗೆ ಇಷ್ಟವಿರಲಿಲ್ಲ. ಈ ನಡುವೆ ಫ್ಯಾಮಿಲಿ ಫ್ರೆಂಡ್ ಆಗಿದ್ದ ಟೋಜೋ ಮ್ಯಾಥು ಎಂಬ ವ್ಯಕ್ತಿಯ ಎಂಟ್ರಿ ಆಗುತ್ತೆ. ಇವನು ಬೈಜುರಾಜು ಹೆಂಡತಿ ಪ್ರಿಯಾಳಿಗೆ ಭಾವನಾಗ್ಬೇಕು. ಗಂಡ ಅಂದ್ರೆ ತುಂಬಾ ಇಷ್ಟಪಡೋ ಪ್ರಿಯಾ ನಿಧಾನವಾಗಿ ಮ್ಯಾಥ್ಯೂನ ಇಷ್ಟಪಡೋದಕ್ಕೆ ಶುರು ಮಾಡಿದ್ಲು. ಇದು ಇವರಿಬ್ಬರ ನಡುವಿನ ಅಕ್ರಮ ಸಂಬಂಧಕ್ಕೆ ದಾರಿ ಮಾಡಿಕೊಟ್ಟಿತ್ತು. ಈ ವಿಷಯ ರಾಜುಗೆ ಬಿಟ್ಟು ಅವಳ ಅಮ್ಮ ಹಾಗೂ ತಮ್ಮನಿಗೂ ಗೊತ್ತಿತ್ತು. ಯಾವುದಾದ್ರೂ ಒಂದು ನೆಪ ಹೇಳಿ ಪ್ರಿಯಾ ಆಗಾಗ ಕೇರಳಕ್ಕೆ ಬರ್ತಿದ್ಲು. ಹೀಗೆ ಬಂದವಳು ಮ್ಯಾಥ್ಯೂ ಜೊತೆ ಸೇರ್ಕೊಂಡು ಮುಕ್ಕಾಬುಲ ಆಟಗಳನ್ನ ಆಡೋದಕ್ಕೆ ಶುರು ಮಾಡ್ತಿದ್ಲು. ಕೆಲವೊಂದು ಸಲ ಮ್ಯಾಥ್ಯೂನ ನ್ಯೂಜಿಲೆಂಡ್ಗೆ ಕರೆಸಿಕೊಂಡು ಗಂಡ ಆಫೀಸ್ಗೆ ಹೋದ ತಕ್ಷಣ ಅವನ ತೆಕ್ಕೆಯಲ್ಲಿ ತೇಲಿ ಬಿಡ್ತಿದ್ಲು. ಹೀಗೆ ಇಬ್ರು ಕಾಮದಾಟದಲ್ಲಿ ತೊಡಗಿದ್ದಾಗ ಅದು ರಾಜು ಕಣ್ಣಿಗೆ ಬಿದ್ದಿತ್ತು. ಮ್ಯಾಥ್ಯೂ ನ್ಯೂಜಿಲೆಂಡ್ಗೆ ಬಂದಿದ್ದಾಗ ಒಂದು ದಿನ ಮಗಳಿಗೆ ತಿನ್ನೋದಕ್ಕೆ ತಿಂಡಿ ಕೊಟ್ಟು ಟಿವಿ ಮುಂದೆ ಕೂರಿಸಿ ಬೆಡ್ರೂಮ್ ಅಲ್ಲಿ ಪ್ರಿಯಾ ಎಂಜಾಯ್ ಮಾಡ್ತಿದ್ಲು. ಆಫೀಸ್ಗೆ ಹೋಗಿದ್ದ ರಾಜು ಯಾವುದೋ ಕಾರಣಕ್ಕೆ ಮನೆಗೆ ಬಂದಿದ್ದ. ಅಮ್ಮ ಎಲ್ಲಿ ಅಂತ ಕೇಳಿದ್ದಕ್ಕೆ ಬೆಡ್ರೂಮ್ ಕಡೆ ಕೈ ತೋರಿಸಿತ್ತು ಮಗು. ರೂಮ್ ಬಾಗಿಲ ಹತ್ರ ಬಂದು ನಿಂತು ಕೇಳಿಸಿಕೊಂಡಿದ್ದ ರಾಜುಗೆ ಒಳಗಿನಿಂದ ಬೇರೆ ತರಹದ ಸೌಂಡ್ಗಳು ಕೇಳಿ ಬರ್ತಿತ್ತು. ಬಾಗಿಲು ತಟ್ಟಿ ನೋಡಿದಾಗ ಪ್ರಿಯಾ ಮತ್ತೆ ಮ್ಯಾಥ್ಯೂ ಆಚೆ ಬಂದಿದ್ರು. ಆ ದಿನ ತನ್ನ ಹೆಂಡತಿ ಮೇಲೆ ಕೈ ಮಾಡಿಕೊಂಡಿದ್ದ ರಾಜು. ಯಾವಾಗ ಹೆಂಡತಿಯ ಅಕ್ರಮ ಸಂಬಂಧ ಗೊತ್ತಾಯ್ತೋ ರಾಜು ಮಾನಸಿಕವಾಗಿ ಕುಗ್ಗಿ ಹೋಗಿದ್ದ. ಮದ್ಯಕ್ಕೆ ದಾಸನಾಗಿ ತನ್ನ ನೋವನ್ನ ಮರೆಯೋದಕ್ಕೆ ಪ್ರಯತ್ನ ಪಡ್ತಿದ್ದ. ಆದ್ರೆ ಹೆಂಡತಿಯನ್ನ ಕ್ಷಮಿಸದ ರಾಜು ಅವಳ ಅಕ್ರಮ ಸಂಬಂಧಕ್ಕೆ ಸದಾ ಕಿಡಿಕಾರ್ತಿದ್ದ.
ಗಂಡ ಬೈಯೋದನ್ನ ತಿಳಿದ ಪ್ರಿಯಾ ಅಮ್ಮ ಮತ್ತವಳ ಸಹೋದರ ಅವಳು ಮಾಡಿದ ತಪ್ಪನ್ನ ಹೇಳೋ ಬದಲು ಹಲ್ಲೆ ಮಾಡ್ತೀಯ ಅಂತ ರಾಜುವನ್ನೇ ನಿಂದಿಸಿದ್ರು. ಅಲ್ಲದೆ ರಾಜು ಹಾಗೂ ಪ್ರಿಯಾ ಜಾಯಿಂಟ್ ಅಕೌಂಟ್ನಲ್ಲಿದ್ದ ಹಣವನ್ನ ಹಳೆ ಚೆಕ್ ಬಳಸಿ ಡ್ರಾ ಮಾಡಿದ್ರು. ಬಂಗಾರದ ಆಭರಣ ಸೇರಿ ಆಸ್ತಿ ಪತ್ರಗಳನ್ನ ತಗೊಂಡು ಪ್ರಿಯಾ ನನಗೆ ಹಿಂಸೆ ಕೊಡ್ತಿದ್ದಾನೆ ಅಂತ ನ್ಯೂಜಿಲೆಂಡ್ ಪೊಲೀಸರಿಗೆ ದೂರು ಕೊಟ್ಟಿದ್ಲು. ಕೂಡಲೇ ಇಬ್ರು ಬೇರೆ ಬೇರೆಯಾಗಿ ವಾಸ ಮಾಡುವಂತೆ ಪೊಲೀಸರು ಹೇಳಿದ್ರು. ಅದೇ ದಿನ ರಾಜುವನ್ನ ಬಂಧಿಸಿದ ನ್ಯೂಜಿಲೆಂಡ್ ಪೊಲೀಸರು ಅವನನ್ನ ಜೈಲಿಗೆ ಕಳಿಸಿದ್ರು. ಒಂದು ವಾರಗಳ ಕಾಲ ಮ್ಯಾಥ್ಯೂ ಜೊತೆ ಇದ್ದ ಪ್ರಿಯಾ ಮಗಳನ್ನ ಕರ್ಕೊಂಡು ನ್ಯೂಜಿಲೆಂಡ್ ಬಿಟ್ಟು ಕೇರಳಕ್ಕೆ ಬಂದಿದ್ಲು. ಜೈಲಿನಿಂದ ಆಚೆ ಬಂದ ರಾಜುಗೆ ದಿಕ್ಕೆ ತೋಚದಂತಾಗಿತ್ತು. ಯಾಕಂದ್ರೆ ಒಂದೇ ಒಂದು ತಿಂಗಳಲ್ಲಿ ಅವನ ಜೀವನ ಇಷ್ಟೊಂದು ದುರಂತಕ್ಕೀಡಾಗಿತ್ತು. ತನಗೆ ಗೊತ್ತಿದ್ದವರ ಬಳಿ ಮಾತನಾಡಿ ಪ್ರಿಯಾಳಿಂದ ಮಗಳನ್ನ ಕೊಡಿಸಿ ಅಂತ ಕೇಳಿಕೊಂಡಿದ್ದ. ನೀನು ಅಕ್ರಮ ಸಂಬಂಧ ಇಟ್ಕೊಂಡು ಹಾಳಾಗೋಗು, ನಾನು ನನ್ನ ಮಗಳನ್ನ ಬೆಳೆಸ್ತೀನಿ, ನನ್ನ ಮಗಳ ಭವಿಷ್ಯನ ಹಾಳು ಮಾಡಬೇಡ, ನಿನಗೆ ಇಷ್ಟ ಬಂದ ಹಾಗೆ ನೀನಿರು, ಆಸ್ತಿ ಬೇಕಾದ್ರೆ ಕೊಡ್ತೀನಿ, ನನ್ನ ಮಗಳನ್ನ ನನಗೆ ಕೊಡುವಂತ ರಾಜು ಸಂಬಂಧಿಕರಿಂದ ಹೇಳಿಸಿದ್ದ. ಆದ್ರೆ ಇದಕ್ಕೆ ಪ್ರಿಯಾ ರೆಸ್ಪಾನ್ಸ್ ಮಾಡೋದಿಲ್ಲ. ಕೊನೆಗೆ ತನ್ನ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಬೈಜು ರಾಜು ಸಹ ಕೇರಳಕ್ಕೆ ಬಂದಿದ್ದ. ಹೆಂಡತಿ ಇದ್ದ ಊರಿಗೆ ತೆರಳಿ ಲಾಡ್ಜೊಂದರಲ್ಲಿ ಉಳಿದುಕೊಂಡಿದ್ದ ರಾಜು ಮಗಳನ್ನ ನನಗೆ ಕೊಟ್ಬಿಡು ಅಂತ ಗೋಳಾಡ್ತಿದ್ದ. ಆದ್ರೆ ಮನೆ ಮುಂದೆ ಒಂದೇ ಒಂದು ಸೆಕೆಂಡ್ ಕೂಡ ಇರೋದಕ್ಕೆ ಬಿಡ್ತಿರ್ಲಿಲ್ಲ. ತಿನ್ನೋದೆಲ್ಲ ಅವನ ಹಣವೇ ಆದ್ರೂ ಲಾಯರ್ ಜೊತೆ ಸೇರ್ಕೊಂಡು ಸುಳ್ಳು ಕೇಸ್ ಹಾಕಿಸಿ ನೋಟಿಸ್ ಕಳಿಸಿದ್ಲು ಪ್ರಿಯಾ. ನೀನ್ ಏನ್ ಮಾಡಿದ್ರು ಸರಿ, ಬೇಕಾದ್ರೆ ಮ್ಯಾಥ್ಯೂನ ಮದುವೆಯಾಗು, ಆದ್ರೆ ಮಗಳನ್ನ ನನಗೆ ಕೊಡು ಅಂತ ಹೆಂಡತಿ ಹತ್ರ ಬೇಡಿಕೊಂಡಿದ್ದ. ಆದ್ರೆ ಆಕೆ ಮಾತ್ರ ಸಾಧ್ಯನೇ ಇಲ್ಲ ಅಂತ ಅಂದಿದ್ಲು. ಕನಿಷ್ಠ ನನಗೆ ದಿನಕ್ಕೆ ಒಂದು ಸಲವಾದ್ರೂ ಮಗಳ ಮುಖ ನೋಡೋದಕ್ಕೆ ಅವಕಾಶ ಕೊಡು ಅಂತ ಸಂಬಂಧಿಕರ ಬಳಿ ಹೇಳಿಸಿದ್ದ. ಇದಕ್ಕೂ ಕೂಡ ಪ್ರಿಯಾ ಒಪ್ಪಿರ್ಲಿಲ್ಲ. ಫೋನಲ್ಲಾದ್ರೂ ಮಾತನಾಡೋದಕ್ಕೆ ಅವಕಾಶ ಕೊಡು, ಮಗಳ ಧ್ವನಿ ಕೇಳಬೇಕು ಅಂತ ಅನಿಸ್ತಿದೆ ಅಂತ ಬೇಡಿಕೊಂಡ್ರು ಸಹ ಪ್ರಿಯಾ ಮನಸ್ಸು ಮಾತ್ರ ಕರಗ್ಲಿಲ್ಲ. ತಮ್ಮ ಮನೆ ಸುತ್ತ ಸುತ್ತಾ ಇದ್ದಾನೆ ಅಂತ ಪ್ರಿಯಾ ಸಹೋದರ ರಾಜು ಮೇಲೆ ದಾಳಿ ಮಾಡಿ ಪೊಲೀಸರಿಗೆ ದೂರು ಕೊಟ್ಟಿದ್ದ. ಕೇರಳದ ಬ್ಯಾಂಕ್ನ ಅಕೌಂಟ್ನಲ್ಲಿದ್ದ ಎಲ್ಲ ಹಣವನ್ನ ನಿನಗೆ ಕೊಡ್ತೀನಿ, ಮಗಳನ್ನ ಒಂದು ಸಲ ನೋಡ್ಬೇಕು ಅಂತ ಬೇಡಿಕೊಂಡ್ರು ಪ್ರಿಯಾ ಹಾಗೂ ಅವಳ ಸಹೋದರ ಇದಕ್ಕೆ ಒಪ್ಪಿರ್ಲಿಲ್ಲ. ಎಲ್ಲ ಆಸ್ತಿಯನ್ನ ಹೆಂಡತಿ ಹೆಸರಿಗೆ ಮಾಡುವಂತೆ ಲಾಯರ್ ಮೂಲಕ ಫೋನ್ ಮಾಡಿಸಿದ್ರು. ಕೊನೆಗೆ ತನ್ನ ತಂದೆಯಿಂದ ಬಂದಿದ್ದ ಪಿತ್ರಾರ್ಜಿತ ಆಸ್ತಿಯ ಪತ್ರಗಳನ್ನು ಕೂಡ ರಾಜು ಪ್ರಿಯಾಗೆ ಕೊಟ್ಟಿದ್ದ. ಮಗಳಿಗೋಸ್ಕರ ನಾನು ಯಾವ ರಾಜಿಗೂ ಸಿದ್ಧ, ಇನ್ಮೇಲೆ ನಿನಗೆ ಒಂದು ಮಾತು ಕೂಡ ಬೈಯೋದಿಲ್ಲ, ನಿನ್ನ ಅಕ್ರಮ ಸಂಬಂಧದ ಬಗ್ಗೆ ಮಾತನಾಡೋದಿಲ್ಲ, ಮಗಳಿಗೋಸ್ಕರ ನಾವು ಮತ್ತೆ ಜೊತೆಯಾಗಿರೋಣ ಅಂತ ಬೇಡಿಕೊಂಡಿದ್ದ ಈ ನತದೃಷ್ಟ ತಂದೆ. ಬರಬೇಕಾದ ದುಡ್ಡು ಆಸ್ತಿ ಎಲ್ಲ ಬಂದಾಗಿದೆ, ಇನ್ನು ನಿನ್ನ ಅವಶ್ಯಕತೆ ನನಗಿಲ್ಲ, ಮಗಳ ಬಗ್ಗೆ ಕೋರ್ಟ್ನಲ್ಲಿ ನಿರ್ಧಾರ ಮಾಡೋಣ ಅಂತ ಖಡಾಖಂಡಿತವಾಗಿ ಹೇಳಿಬಿಟ್ಟಿದ್ಲು ಪ್ರಿಯಾ. ಕೊನೆಗೆ ಒಂದು ಸಲ ನನ್ನ ಮಗಳನ್ನ ಭೇಟಿ ಮಾಡಿಸು, ಇನ್ನು ಜೀವನದಲ್ಲಿ ನಿಮ್ಮನ್ನ ಮತ್ತೆ ಭೇಟಿ ಮಾಡೋದಿಲ್ಲ ಅಂತ ಮೆಸೇಜ್ ಕಳಿಸಿದ್ದ ರಾಜು. ಅದಕ್ಕೂ ಕೂಡ ಪ್ರಿಯಾ ರಿಪ್ಲೈ ಕೊಟ್ಟಿರಲಿಲ್ಲ. ಕೊನೆಗೆ ನನ್ನ ಮಗಳನ್ನ ಒಂದು ಸಲ ತೋರ್ಸು, ಜೀವನದಲ್ಲಿ ನಿಮ್ಮನ್ನ ಮತ್ತೆ ಭೇಟಿ ಮಾಡೋದಿಲ್ಲ ಅಂತ ಮೆಸೇಜ್ ಕಳಿಸಿದ ಬೈಜುರಾಜು. ಅದಕ್ಕೂ ಕೂಡ ಪ್ರಿಯಾ ರಿಪ್ಲೈ ಕೊಟ್ಟಿರೋದಿಲ್ಲ. ತಾನು ಮಾಡಬೇಕಾದ ಎಲ್ಲ ಪ್ರಯತ್ನಗಳನ್ನ ಮಾಡಿದ್ದ ರಾಜು ಕೊನೆಗೆ ಎಲ್ಲರ ಮೇಲೆ ಬೇಸರಗೊಂಡು ತನ್ನ ಹೆಂಡತಿ, ಅತ್ತೆ, ಬಾಮೈದನಿಂದಾದ ತೊಂದರೆಗಳ ಬಗ್ಗೆ ಒಂದು ವಿಡಿಯೋ ಮಾಡಿದ್ದ. ಈ ಜೀವನದಲ್ಲಿ ಕನಿಷ್ಠ ನನ್ನ ಮಗಳಿಗೆ ಒಂದು ಮುತ್ತು ಕೊಡೋ ಅದೃಷ್ಟ ಕೂಡ ನನಗಿಲ್ಲ. ನಾನು ಬದುಕೋದಕ್ಕೆ ನನ್ನ ಮಗಳೇ ಆಸರೆಯಾಗಿದ್ಲು, ಈಗ ಅವಳೇ ನನ್ನ ಹತ್ರ ಇಲ್ಲ. ಹೀಗಿದ್ದಾಗ ನಾನು ಬದುಕಿದ್ದು ವ್ಯರ್ಥ. ನಾನು ಆತ್ಮಹತ್ಯೆ ಮಾಡಿಕೊಳ್ತಿದ್ದೀನಿ. ನನ್ನ ಸಾವಿಗೆ ನನ್ನ ಹೆಂಡತಿ ಪ್ರಿಯಾ, ಅತ್ತೆ, ಬಾಮೈದ ಮತ್ತೆ ಪ್ರಿಯಾ ಲವರ್ ಮ್ಯಾಥ್ಯೂ ಕಾರಣ ಅಂತ ಫೇಸ್ಬುಕ್ ನಲ್ಲಿ ಒಂದು ಪೋಸ್ಟ್ ಹಾಕಿದ್ದ. ಅಲ್ಲದೆ ತನ್ನ ಫ್ರೆಂಡ್ಸ್ಗೂ ಕೂಡ ಈ ಪೋಸ್ಟ್ ನ ಕಳಿಸಿದ್ದ. ಹೀಗೆ ಕಳಿಸಿದ ಬೈಜು ರಾಜು ಕೊನೆಗೂ ಇಹಲೋಕವನ್ನ ತ್ಯಜಿಸಿದ್ದ.
ജീവിതത്തിൽ ഞാൻ ഒത്തിരി കാര്യങ്ങൾ ആഗ്രഹിച്ചു. നല്ലൊരു കരിയർ, നല്ലൊരു കുടുംബ സമാധാനമുള്ള കുടുംബ ജീവിതം, നല്ലൊരു വീട്, നല്ലൊരു സെറ്റിലായുള്ള ജീവിതം, കൊച്ചിനെ നന്ദി നല്ല രീതിയിൽ വളർത്താൻ പെതുക്കെ പെതുക്കെ ആൾക്കാര്, സ്വന്തം കൂടെ നിൽക്കുന്ന ആൾക്കാർ തന്നെ ചതിച്ച് എല്ലാം മാറ്റിയെങ്കിൽ ലാസ്റ്റ് അറ്റ്ലീസ്റ്റ് ഒരു ലാസ്റ്റ് ഹോപ്പ്, അറ്റ്ലീസ്റ്റ് ഒരു ലാസ്റ്റ് ഹോപ്പ് എന്റെ മോളായിരുന്നു. അറ്റ്ലീസ്റ്റ് അവളുടെ ബേസിസ് എനിക്ക് ജീവിക്കാനുള്ള ഒരു അവസരം ഉണ്ടായിരുന്നു. അവളെ നല്ല രീതിയിൽ, അവളുടെ നല്ല കരിയറിന് വേണ്ടി, അവളുടെ നല്ല ജീവിതത്തിന് വേണ്ടി ഞാൻ ആഗ്രഹിച്ച ഒത്തിരി വലിയ വലിയ ഒത്തിരി ആഗ്രഹങ്ങളുണ്ട്. അതൊക്കെ എല്ലാം എന്റെ കയ്യിൽ നിന്ന് വിട്ടുപോയി, എന്റെ കയ്യിൽ നിന്ന് തട്ടിപ്പടി പറിച്ചു. ഈ നാല് പേര്, അവന്റെ വൈഫ് അന്നപ്രിയ ജോൺസൺ, അവളുടെ കാമപ്രാന്തത്തിന് വേണ്ടി നടന്ന ടോജോ മാത്യു, അവളുടെ ആങ്ങള ഗീവർഗീസ് ജോൺസൺ, അവളുടെ തള്ള എൽസി ജോൺസൺ, ഈ നാല് പേരാ എന്റെ ജീവിതം തുടങ്ങിയത് തന്നെ, എന്റെ കല്യാണ ജീവിതം തുടങ്ങിയത് തന്നെ ചതി കൊണ്ടാ. ആ ചതി സഹിച്ച് ഞാൻ ജീവിക്കുകയായിരുന്നു.
ರಾಜು ಸಾಯೋಕು ಮೊದಲು ಮೂರು ವಿಡಿಯೋಗಳನ್ನ ಮಾಡಿದ್ದ. ಇದನ್ನ ನೋಡಿದ ಆತನ ಸಂಬಂಧಿಕರು ಕೂಡಲೇ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ರು. ಪೊಲೀಸರು ಹೋಗಿ ಲಾಡ್ಜ್ ರೂಮ್ ಬಾಗಿಲು ಒಡೆದು ನೋಡಿದಾಗ ರಾಜು ನೇಣಿಗೆ ಶರಣಾಗಿದ್ದ. ಬೈಜು ರಾಜು ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೂ ಮೊದಲು ಮಾಡಿದ್ದ ವಿಡಿಯೋಗಳು ವೈರಲ್ ಆಗಿದ್ವು. ಹೆಂಡತಿ ಮತ್ತೆ ಅವರ ಮನೆಯವರ ವಿರುದ್ಧ ಕೇಸ್ ದಾಖಲು ಮಾಡಿ ಅವರಿಗೆ ಕಠಿಣ ಶಿಕ್ಷೆ ಕೊಡಬೇಕು ಅಂತ ಎಲ್ಲೆಡೆ ಆಕ್ರೋಶ ವ್ಯಕ್ತವಾಗಿತ್ತು. ಅಂತ್ಯಕ್ರಿಯೆ ಸಮಯಕ್ಕೆ ವಿಡಿಯೋ ನೋಡಿದ ಹಲವು ನೆಟ್ಟಿಗರು ಪ್ರಿಯಾ ಮನೆ ಮುಂದೆ ಜಮಾಯಿಸಿದ್ರು. ಈಗ್ಲಾದ್ರೂ ಮಗಳಿಗೆ ರಾಜು ಮುಖವನ್ನ ತೋರ್ಸು ಅಂತ ತುಂಬಾ ಜನ ಕೇಳಿಕೊಂಡ್ರು. ಆದ್ರೆ ಆಗ್ಲೂ ಕೂಡ ಪ್ರಿಯಾಳ ಕಠೋರ ಮನಸ್ಸು ಮಾತ್ರ ಕರಗ್ಲಿಲ್ಲ. ಕಡೆ ಕ್ಷಣದಲ್ಲಿ ಮಗಳಿಗೂ ಕೂಡ ತಂದೆಯ ಮುಖ ನೋಡೋ ಅವಕಾಶ ಸಿಗ್ಲಿಲ್ಲ. ರಾಜು ತನ್ನ ಮಗಳಿಗೆ ಒಂದೇ ಒಂದು ಮುತ್ತು ಕೊಡದೆ ಸತ್ತು ಹೋಗಿದ್ದ. ಕಡೆ ಪಕ್ಷ ಮಗಳಿಂದನಾದ್ರೂ ಒಂದು ಮುತ್ತು ಕೊಡಿಸಿ, ಆಗ್ಲಾದ್ರೂ ಅವನ ಆತ್ಮಕ್ಕೆ ಶಾಂತಿ ಸಿಗ್ಬೋದು ಅಂತ ಹಲವು ಜನ ಪೊಲೀಸರಿಗೆ ಹೇಳಿಸಿದ್ರು. ಪೊಲೀಸರು ಕೂಡ ಪ್ರಿಯಾ ಕುಟುಂಬದವರನ್ನ ಸಂಪರ್ಕ ಮಾಡೋಕೆ ಪ್ರಯತ್ನಿಸಿದ್ರು. ಆದ್ರೆ ಈ ನರರೂಪ ರಾಕ್ಷಸರು ಮಾತ್ರ ಯಾವುದಕ್ಕೂ ಸ್ಪಂದಿಸಲೇ ಇಲ್ಲ. ಕೊನೆಗೆ ಪೊಲೀಸರು ಕೂಡ ಕೈಕಟ್ಟಿ ಕುಳಿತುಕೊಳ್ಳೋ ಪರಿಸ್ಥಿತಿ ನಿರ್ಮಾಣವಾಯಿತು. ರಾಜು ಅಂತಿಮ ಕ್ರಿಯೆ ಮುಗಿದು ಮಣ್ಣಲ್ಲಿ ಮಣ್ಣಾಗಿ ಹೋದ.
ജീവിതം എന്തോ ആകുമെന്ന് എന്താണ് പറഞ്ഞു. എന്റെ മോൾക്ക്, അവൾക്ക് ഒരു അപ്പനെ വേണം, അവളെ കൂടെ നിൽക്കാൻ ഒരു അപ്പനെ വേണം. ഞാനൊരു അപ്പനായിട്ട് ചിന്തിച്ചു പോയി. അതുകൊണ്ട് എന്തോ ആയി. ഇവളും ഇവളുടെ ആങ്ങളെയും ഇവരുടെ വീട്ടുകാർ തമ്മിൽ ഗൂഢാലോചന ചെയ്ത് ഫേക്ക് ആലിഗേഷൻ വെച്ചിട്ട് കേസ് ഉണ്ടാക്കി എന്റെ മോളെ എന്നോട് മാറ്റി, എന്റെ മോളെ എന്നോട് മാറ്റി.
ഇനി ഞാൻ ജീവിച്ചിട്ട് എന്തോ ചെയ്യാൻ? ഇനി കോടതിയില് കേറി ഇറങ്ങി ഒന്നോ രണ്ടോ വർഷം ആയെങ്കിലും ഇനി ഞാൻ എന്തോ നേടാനാ? എനിക്കറിയാം ഇവൾക്ക് കൊച്ചിനോട് സ്നേഹമൊന്നും ഇല്ല. ഇവളെല്ലാം കൺട്രോൾ ചെയ്യാൻ വേണ്ടി മാത്രമാ കൊച്ചിനെ മാറ്റി നിർത്തിയത്. അവളുടെ എല്ലാ കാര്യത്തിനു വേണ്ടി ഇവൾക്ക് ഒരു ഇൻട്രസ്റ്റ് ഇല്ലാത്ത എല്ലാവർക്കും ഒരു ഒരു പൊട്ടന്മാർക്ക് എല്ലാം ഒരു പൊട്ടന്മാർക്ക് അറിയാക്കി ഒരു ന്യൂസിലാൻഡിൽ വന്നു കഴിഞ്ഞാൽ നല്ലൊരു ജീവിതം കിട്ടും, നല്ലൊരു കരിയർ കിട്ടും. കൊച്ചു നല്ല രീതിയിൽ ഡാൻസും വയലിൻ ക്ലാസ്സും ഒക്കെ ചെയ്തു പോയതാ, നന്നായിട്ട് പഠിച്ചു. ഈ മൂദേവി ഈ ഭൂദേവി ഇവരെ വീട്ടുകാര് എല്ലാം തൊലച്ചു. എടീ, നീ എന്റെ കൊച്ചിനോടല്ലടി, ആ കൊച്ചിന്റെ റൈറ്റ്സാ നീ ആ കൊച്ചിനോട് മാറ്റിയത്. ആ കൊച്ചിന്റെ അപ്പനെയാ നീ മാറ്റിയത്.
ತನ್ನ ಕೊನೆಯಾಸೆ ಈಡೇರದೆ ರಾಜು ಇಹಲೋಕ ತ್ಯಜಿಸಿದ್ದ. ಇನ್ನು ರಾಜು ಆತ್ಮಹತ್ಯೆಗೆ ಕಾರಣರಾದ ಪ್ರಿಯಾ ಕುಟುಂಬಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಪೊಲೀಸರು ಹೇಳಿದ್ರು. ಹೆಂಡತಿಯ ಅಕ್ರಮ ಸಂಬಂಧ, ಹಣದ ಆಸೆ ಕಾರಣಕ್ಕೆ ಮಗಳು ದೂರವಾಗಿದ್ರಿಂದ ರಾಜು ತನ್ನ ಪ್ರಾಣವನ್ನ ಕಳೆದುಕೊಂಡ. ಮಗಳು ಜೊತೆಯಲ್ಲಿ ಇಲ್ಲದೆ ಇದ್ರೆ ಜೀವನ ವ್ಯರ್ಥ ಅಂತ ಸ್ವರ್ಗದಿಂದಲೇ ಇಂದಿಗೂ ತನ್ನ ಮಗಳನ್ನ ನೋಡಿ ಕಣ್ಣೀರು ಹಾಕ್ತಿದ್ದಾನೆ ಈ ನತದೃಷ್ಟ ತಂದೆ.
എന്ന് ഇപ്പഴാ എനിക്ക് മനസ്സിലാകുന്ന. പെതുക്കെ പെതുക്കെ മനസ്സിലായെങ്കിലും എന്റെ മോള് പോയെങ്കിൽ ഇനി അതിന്റെ അർത്ഥം എന്തുവാ? കുറെ മാസം കൊണ്ട് ആലോചിക്കുക ജീവിക്കാനുള്ള അർത്ഥത്തിന് വേണ്ടി.